ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್. ಇದೀಗ ಫ್ರೀಡಂ ಪಾರ್ಕ್ ಬಳಿಯಿಂದಲೇ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ಈಗಾಗಲೇ ಕರವೇ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಫ್ರೀಡಂ ಪಾರ್ಕ್ನಲ್ಲಿ ಹೇಗಿದೆ ಪರಿಸ್ಥಿತಿ? ಪ್ರತಿಭಟನೆ ಎಷ್ಟೊತ್ತಿಗೆ ಆರಂಭ? ಏನೆಲ್ಲ ಸಿದ್ಧತೆಗಳಾಗಿವೆ?
ಎಸ್ ವೀಣಾ ಪೂಜಾರಿ, ಇವತ್ತು ಕರವೇ ಪ್ರತಿಭಟನೆಗೆ, ಬೃಹತ್ ಪ್ರತಿಭಟನೆಗೆ ಇವತ್ತು ಕರೆಯನ್ನ ಕೊಟ್ಟಿರುವಂಥದ್ದು. ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು 11 ಗಂಟೆಗೆ ಸರಿಯಾಗಿ 11 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕೂಡ ಪ್ರತಿಭಟನೆ ನಡೀಲಿಕ್ಕಿದೆ. ಈ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಸಕಲ ಸಿದ್ಧತೆಗಳನ್ನು ಕೂಡ ಕರವೇ ಮಾಡಿರುವಂಥದ್ದು ಗಮನಿಸ್ತಾ ಇದ್ದಾರೆ. ಒಂದು ಬೃಹತ್ ವೇದಿಕೆಯನ್ನು ಸಿದ್ಧಪಡಿಸಿರುವಂಥದ್ದು. ಜೊತೆಗೆ ಇನ್ನೇನು ಕರವೇ ಕಾರ್ಯಕರ್ತರು ಕೆಲವೇ ಕ್ಷಣಗಳಲ್ಲಿ 11 ಗಂಟೆಯ ಸುಮಾರಿಗೆ ಪ್ರತಿಭಟನೆ ಆರಂಭ ಆಗೋದ್ರಿಂದಾಗಿ ನಾರಾಯಣಗೌಡರು, TA ನಾರಾಯಣಗೌಡರು ಸೇರಿದಂತೆ ಅನೇಕ ಕರವೇ ಮುಖಂಡರು ಜೊತೆಗೆ ಕರವೇ ಕಾರ್ಯಕರ್ತರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫ್ರೀಡಂ ಪಾರ್ಕ್ಗೆ ಆಗಮಿಸಲಿಕ್ಕಿರುವಂಥದ್ದು. ಜೊತೆಗೆ ಈ ಒಂದು ವೇದಿಕೆಯ ಸುತ್ತಮುತ್ತಲೂ ಕೂಡ ಬಾವುಟಗಳನ್ನ, ಕರವೇಯ ಧ್ವಜಗಳನ್ನ ಹಾಕಿ ಇವತ್ತು ಸಿದ್ಧತೆಯನ್ನು ನಡೆಸಿರುವಂಥದ್ದು. ಜೊತೆಗೆ ಪೊಲೀಸರು ಕೂಡ ಕಳೆದ ಡಿಸೆಂಬರ್ 27ಕ್ಕೆ ಏನು ಕರವೆಯವರು ಪ್ರತಿಭಟನೆಯನ್ನು ನಡೆಸ್ತಾರೋ ಈ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡ್ಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಸರ್ವಸನ್ನದ್ಧರಾಗಿರುವಂಥದ್ದು. ಸುತ್ತಲೂ ಕೂಡ ಫ್ರೀಡಂ ಪಾರ್ಕ್ನ ಸುತ್ತಲೂ ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಯಾವುದೇ ರೀತಿಯಾದಂತಹ ಹಾನಿಕಾರಕ ಘಟನೆಗಳು ನಡೀಬಾರದು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಕೈಗೊಂಡಿರುವಂಥದ್ದು. ಆದರೆ ಕರವೇ ಕಾರ್ಯಕರ್ತರು ಸದ್ಯಕ್ಕೆ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ನಮ್ಮ ಜೊತೆಗೆ ಕರವೇಯ ಬೆಂಗಳೂರು ನಗರದ ಜಿಲ್ಲಾಧ್ಯಕ್ಷರಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸೋಣ. ಸರ್, ಇವತ್ತಿನ ಪ್ರತಿಭಟನೆ ಯಾವ ರೀತಿಯಾಗಿ ನಡೆಯುತ್ತೆ ಸರ್? 30 ಜಿಲ್ಲೆಗಳಲ್ಲೂ ಕೂಡ ನೋಡೋದಾದ್ರೆ.
ಇವತ್ತು ನಾರಾಯಣಗೌಡರ ಆದೇಶದಂತೆ 31 ಜಿಲ್ಲೆಯಲ್ಲೂ ಶಾಂತಿಯುತವಾದ ಹೋರಾಟವನ್ನು ಬೃಹತ್ ಸಂಖ್ಯೆಯಲ್ಲಿ ಪ್ರತಿಭಟನೆ 31 ಜಿಲ್ಲೆಯಲ್ಲೂ ನಡೀತಾ ಇದೆ. ಅದೇ ರೀತಿ ಫ್ರೀಡಂ ಪಾರ್ಕ್ನಲ್ಲಿ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಜನ ಕರವೇ ಕಾರ್ಯಕರ್ತರು ಇಲ್ಲಿ ಸೇರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೃಹತ್ ಸಂಖ್ಯೆಯಲ್ಲಿ ನಮ್ಮ ಹೋರಾಟ ಶಾಂತಿಯುತವಾಗಿ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದರ ಹಿಂದಿನ ಉದ್ದೇಶ, ಹಿಂದಿನ ಸರ್ಕಾರಗಳು ಎಲ್ಲ ಸರ್ಕಾರಗಳು ಇದ್ದಾಗಲೂ ಕೂಡ ನಾವು ಸರೋಜಿನಿ ಮಹಿಷಿ ವರದಿ ಜಾರಿಗಾಗಿ ಒತ್ತಾಯಿಸಿ ಪ್ರತಿಭಟನೆ, ಹೋರಾಟ, ರ್ಯಾಲಿಗಳನ್ನು ಮಾಡಿದ್ದೀವಿ. ಆದರೆ ಬಂದಂಥ ಎಲ್ಲ ಸರ್ಕಾರಗಳು ತನ್ನ ಬಂಡತನವನ್ನು ಪ್ರದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತರೆಗೂ ಕನ್ನಡಿಗರಿಗೆ ಎಲ್ಲಿ ಈ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂದಿದ್ದೇ ಆದರೆ, ಎಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟರೆ ಎಲ್ಲಿ ನಮ್ಮ ವೋಟ್ ಬ್ಯಾಂಕಿಗೆ ತೊಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಇವತ್ತವರೆಗೂ ಅವತ್ತಿನ ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಮಾಡಬೇಕಾದ ಕೆಲಸ ಇಲ್ಲಿವರೆಗೂ ಆಗದಲ್ಲೇ ಹಂಗೆ ಕುಂಠಿತವಾಗಿರೋದಕ್ಕೆ ಕಾರಣ ಇವರ ವೋಟ್ ಬ್ಯಾಂಕ್ ರಾಜಕಾರಣ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನ್ನಡ ರಾಮಯ್ಯ ಅಂತ ಹೇಳ್ತಾರೆ. ಕನ್ನಡದ ಮೇಲೆ ಕಳಕಳಿ, ಕಾಳಜಿ ಎರಡೂ ಇದೆ. ಹಾಗಾಗಿ ಅವರ ಸರ್ಕಾರದಲ್ಲಾದರೂ ಕೂಡ ಇದನ್ನು ಮಾಡಲಿ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಸರ್ಕಾರ ಹಿಂದೆ ನಾವು ಡಿಸೆಂಬರ್ 27 ಹೋರಾಟ ಮಾಡಿದಾಗ ನೀವು ಕಾನೂನನ್ನ ಕೈಗೆ ಎತ್ಕೊಬೇಡಿ, ಕಾನೂನು ಯಾಕೆ ಕೈಗೆ ಎತ್ಕೊತೀರಾ, ಶಾಂತಿಯುತವಾಗಿ ಹೋರಾಟ ಮಾಡಿದ್ರೆ ನಿಮ್ಮ ಪರವಾಗಿ ಸರ್ಕಾರ ಇರುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಅವತ್ತು ಹೋರಾಟ ಮಾಡಿದ್ದಾಯಿತು, ಜೈಲು ಶಿಕ್ಷೆ ಅನುಭವಿಸಿದ್ದಾಯಿತು, ಕನ್ನಡಿಗರಿಗೆ ನ್ಯಾಯ ಕೊಡಿಸಿದ್ದು ಆಯಿತು. ಅದು ಒಂದು ಕಡೆ ಆದರೆ ಇವತ್ತು ನಮ್ಮ ಶಾಂತಿಯುತದ ಹೋರಾಟವನ್ನು ಸರ್ಕಾರ ಪರಿಗಣಿಸಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತಂದಿದ್ದೇ ಆದರೆ, ಕನ್ನಡದ ಮಕ್ಕಳ ಏನು ಉದ್ಯೋಗದ ಪ್ರಶ್ನೆ ಆದ ನಮಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದೇ ಆದರೆ, ನೀವು ನ್ಯಾಯವನ್ನು ಕೊಟ್ಟಿದ್ದೇ ಆದರೆ ನಾವು ಯಾಕೆ ಬೀದಿಗಿಳಿತೀವಿ, ಕ್ರಾಂತಿಕಾರಿ ಹೋರಾಟವನ್ನು ಮಾಡ್ತೀವಿ. ಹಾಗಾಗಿ ನಮ್ಮ ಈ ಶಾಂತಿಯುತವಾದ ಹೋರಾಟವನ್ನು ನೀವು ಬೆಂಬಲಿಸಿ ನಿಮ್ಮ ಸರ್ಕಾರದ ಮುಖೇನ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಜಾರಿಗೆ ತಂದಿದ್ದೇ ಆದರೆ ಕನ್ನಡದ ಮಕ್ಕಳ ಏನು ಉದ್ಯೋಗದ ಬವಣೆ ಇದೆ ಅದು ನೀಗುತ್ತೆ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಸರ್, ಈಗ ಸರೋಜಿನಿ ಮಹಿಷಿ ವರದಿ 1984ರಲ್ಲಿ ಬಂದಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಹೋರಾಟ ನಡೆಸ್ತಾ ಇಲ್ವಾ, ಅಥವಾ ಅದರ ಜಾರಿಗೆ ಏನೆಲ್ಲ ತೊಡಕುಗಳಿದೆ ಅದರ ಬಗ್ಗೆ ಕರವೇ ಏನು ಅಧ್ಯಯನ ಮಾಡಲಿಲ್ವಾ ಅಂತ ಸರ್?
ತೊಡಕುಗಳಿರೋದು ರಾಜಕೀಯ ಇಚ್ಛಾಶಕ್ತಿ ಅಷ್ಟೇ. ಈಗಾಗಲೇ 3 ರಾಜ್ಯಗಳಲ್ಲಿ ಅದರ ಜಾರಿಗೆ ಈಗಾಗಲೇ ಅನೇಕ ರಾಜ್ಯ 2-3 ರಾಜ್ಯದಲ್ಲಿ ಅದನ್ನು ಜಾರಿಗೆ ತರಲಿಕ್ಕೋಸ್ಕರವಾಗಿ ಅಲ್ಲಿನ ಜನರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವ ಧ್ವನಿ ದೊಡ್ಡ ಮಟ್ಟದಲ್ಲೇ ಇದೆ. ಹಾಗಾಗಿ ಕರ್ನಾಟಕದಲ್ಲಿ ನಮಗೆ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ, ಹಾಗಾಗಿ ನಮ್ಮಲ್ಲಿ ಪ್ರಾದೇಶಿಕತೆಯ ಕೊರತೆ ಇದೆ. ಇಲ್ಲಿ ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನು ಆಳ್ತವೆ. ಬಂದಂಥ ರಾಷ್ಟ್ರೀಯ ಪಕ್ಷಗಳಿಗೆ ಇಲ್ಲಿನ ಕನ್ನಡಿಗರ ಮೇಲೆ ಯಾವುದೇ ಕರುಣೆ ಇಲ್ಲದ ಕಾರಣ ಇವತ್ತು ಕನ್ನಡಿಗರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ವಿರೋಧ ಪಕ್ಷವಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡಿ ಕನ್ನಡಿಗರ ಪರವಾಗಿ ಧ್ವನಿಯಾಗುವ ಮಟ್ಟಕ್ಕೆ ಇವತ್ತು ಹೋರಾಟವನ್ನು ಕೈಗೆತ್ಕೊತಿದ್ದೀವಿ.
ಸರ್, ಇವತ್ತಿನ ಬೇಡಿಕೆಗಳೆಲ್ಲ ಏನೆಲ್ಲ ಇದೆ ಬೇಡಿಕೆಗಳು ಒಟ್ಟಾರೆಯಾಗಿ ಹೇಳೋದಾದ್ರೆ?
ಇವತ್ತಿನ ಎಲ್ಲ ಖಾಸಗಿ ಉದ್ಯಮ, ಅದು ಸಣ್ಣ ಉದ್ಯಮ, ದೊಡ್ಡ ಉದ್ಯಮ ಇರ್ಬೋದು, ರಾಜ್ಯ ಸರ್ಕಾರದ ಉದ್ಯಮ ಇರ್ಬೋದು, ಕೇಂದ್ರ ಸರ್ಕಾರದ ಉದ್ಯಮ ಇರ್ಬೋದು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅವತ್ತು ಏನು ಅವರು ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ಒಂದು ವರದಿಯನ್ನು ಮಾಡಿ ಅವತ್ತು ಅದರಲ್ಲಿ ಕೆಲವು ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು ಎಲ್ಲ ಒಳಗೊಂಡಂಥ ಒಂದು ಸಮಿತಿಯನ್ನು ಮಾಡಿ ಅವತ್ತು ಏನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದರು, ಅದು ಜಾರಿಗೆ ಬರಬೇಕು. ಆ ಅನುಷ್ಠಾನ ಆಗಿದ್ದೇ ಆದರೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕಿದ್ದೇ ಆದರೆ ಕನ್ನಡಿಗರ ಬಹುದಿನದ ಕನಸು ನನಸಾಗುತ್ತೆ. ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ, ಈ ನಾಡಿನ ಮಕ್ಕಳ ಹಸಿವು ನೀಗುತ್ತೆ ಅನ್ನೋದು ನಮ್ಮ ಹಕ್ಕೊತ್ತಾಯ.
ಓಕೆ ಸರ್, ಸದ್ಯಕ್ಕೆ ವೀಣಾ ಇದು ಹೇಳ್ತಿರುವಂಥದ್ದು ಕನ್ನಡ ಪರ ಸಂಘಟನೆಗಳು ಜಿಲ್ಲಾಧ್ಯಕ್ಷರು ಹೇಳಿರುವಂಥ ಮಾತುಗಳು. ಸರೋಜಿನಿ ಮಹಿಷಿ ವರದಿ ಏನಿದೆ ಅದು ಜಾರಿ ಆಗಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕರವೇ ಹೋರಾಟವನ್ನ ನಡೆಸ್ತಾ ಇದೆ Veena.
Yes, thank you Swastik ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.